Yadgir district से एक बड़ी अप टू डेट आ रही है। गुरमिटकाल से विलेज जाने के लिए रोड पर सिर्फ 4 फीट का रास्ता बचा हुआ है। बताया जा रहा है कि वहां के सोशल वर्कर अशोक मुजगल के तरफ से कहना है कि यहां पर स्कूल के स्टूडेंट्स और कॉलेज के स्टूडेंट यहां से गुरमिटकाल को जाने के लिए रोड का काफ़ी कम बची हुई है। यहाँ से किसान जाने के लिए भी, एक बैलबंडी जाने के लिए भी रास्ता मुनासिब नहीं है। आइए देखते हैं यादगिर डिस्ट्रिक्ट से एक रिपोर्ट।
ಗುರುಮಠಕಲ್ ಮತಕ್ಷೇತ್ರ ವ್ಯಾಪ್ತಿಗೆ ಬರ್ತಕ್ಕಂಥ ಚಿಂತಕುಂಟಿ ಗ್ರಾಮಲಿಂತ ಪ್ರಮುಖ ರಸ್ತೆ ಏನಾದ್ರೆ ಗಾಜರ್ಕೋಟ್ ಮತ್ತು ಗುರುಮಠಕಲ್ ಹೋಗ್ತಕ್ಕಂಥ ರಸ್ತೆ ಇದು. ಈ ರಸ್ತೆ ಜನರಿಗೆ ಅನುಕೂಲ ಆಗ್ಲಿ ಅಂತ ಕೇಸಿ ಮಾಡಿರ್ತಕ್ಕಂಥದ್ದು. ಆದ್ರೆ ಎರಡು ಕಡೆಗೆ ಏನದ ಜಾಲಿ ಕಂಟಿಗಳನ್ನು ಬೆಳೆದು ಸುಮ್ಮನೆ ಜಾಲಿ ಕಂಟಿಗಳನ್ನು ಚಾಚಿ ಕೇಸಿ ಏನದ ಜನರು ತಿರುಗಾಡ್ಲಾರ್ದ ಪರಿಸ್ಥಿತಿ ಅದ. ಗಾಡಿ ಮ್ಯಾಗ ಯಾರನ್ನ ಸ್ವಲ್ಪ ಕಣ್ಣು ಮುಚ್ಚಿ ಯಾಮಾರಿ ಹೋದ್ರೆ ಕಣ್ಣಿಗೆ ಚುಚ್ಚಿ ಕಣ್ಣಿಗೆ ಗಾಯ ಆಗದ. ಎತ್ತರ ಬಂಡಿಗಳು ಹೋದ್ರೆ ಕೂಡ ಅವಕ್ಕೂ ರೈತರು ಕಣ್ಣು ಮುಚ್ಚಿ ಕಣ್ಣಿಗೆ ಚುಚ್ಚಂತ ಜಾಗ ಅದ. ಇಂಥ ಈ ಜಾಗ ಏನದ ಅಂದ್ರೆ ಸಾಕಷ್ಟು ಮುಳ್ಳು ಕಂಟಿ ಬೆಳೆದ್ರೆ ಸಂಬಂಧಪಟ್ಟ ಅಧಿಕಾರಿ ಗ್ರಾಮದವ್ರು ಗಮನಕ್ಕೆ ತಂದ್ರು ಕೂಡ ಯಾರು ಎಚ್ಚೆತ್ಕೊಂಡಿಲ್ಲ, PWDದವ್ರು ಮಾಡಿಲ್ಲ, ZP ಅವ್ರು ಮಾಡಿಲ್ಲ, ಗ್ರಾಮ ಪಂಚಾಯತ್ ಮಾಡಿಲ್ಲ. ಅವ್ರೇನದ ಕುಂಭಕರ್ಣ ನಿದ್ರೆಯಲ್ಲಿ ಜಾರಿದಾರೆ. ಇಲ್ಲಿ ಅನಾಹುತಗಳಾಗ್ಲತ್ತಾವ, ಆಕ್ಸಿಡೆಂಟ್ ಆಗ್ಯಾವ, ಬಿದ್ದರ ಕೈಕಾಲು ಮುರ್ಕಂದ್ರು ಕೂಡ ಇನ್ನೂ ಎಚ್ಚೆತ್ಕೊಂಡಿಲ್ಲ. ತಕ್ಷಣ ಸುದ್ದಿ ಪ್ರಸಾರ ಆದ ತಕ್ಷಣ ಇದನ್ನ ತಕ್ಷಣ ಜಾಲಿ ಕಂಟಿಗಳನ್ನು ತೆರವುಗೊಳಿಸಿ ಸ್ವಚ್ಛ ಮಾಡ್ತಕ್ಕಂಥ ಕೆಲಸಕ್ಕೆ ಅಧಿಕಾರಿಗಳು ಮುಂದಾಗಬೇಕು. ಇಲ್ಲದಿದ್ರೆ ಇದೇ ಸರ್ಕಲ್ನಲ್ಲಿ ಯಾವುದು ಇದು ಮೇನ್ ರಸ್ತೆ ಏನದ ಗಾಜರ್ಕೋಟಗೂ ಮತ್ತು ಗುರುಮಠಕಲ್ ಹೋಗತಕ್ಕಂಥ ರಸ್ತೆ ಬಂದ್ ಮಾಡಿ ಪ್ರತಿಭಟನೆ ಮಾಡ್ಬೇಕಾಗ್ತಕ್ಕಂಥದ್ದು ಜಿಲ್ಲಾಡಳಿತಕ್ಕೆ, ZPಗೆ ಮತ್ತು PWDಗೆ ಮತ್ತು ಗ್ರಾಮ ಪಂಚಾಯತಿಗೆ, ತಾಲೂಕ್ ಪಂಚಾಯತಿ ಎಲ್ಲ ಕಚೇರಿ ಅಧಿಕಾರಿಗಳಿಗೆ ಎಚ್ಚೆತ್ತುಕೊಳ್ಬೇಕಂತಕ್ಕಂಥದ್ದು ನಂದು ಆಗ್ರಹ.
ಚಿಂತಕುಂಟ ಗ್ರಾಮದಿಂದ ಇದು ಮೇನ್ ರಸ್ತೆ ಹೋಗೋದು. ಇದು ಗುರುಮಠಕಲ್ಲು ಮೇನ್ ರೋಡು ಹೋಗೋರು ದಾರಿಯಲ್ಲಿ ಇದು ಏನದ ಅಂದ್ರೆ ಜಾಲಿ ಕಂಟಿ ಎಲ್ಲ ಮುಳ್ಳು ಎಲ್ಲ ಬೆಳ್ಕೊಂಡು ಕೇಸಿ ಇಲ್ಲಿ ಆಕ್ಸಿಡೆಂಟ್ ಆಗ್ಯಾವ, ಕಾಲು ಮುರಿದವ, ಕೈ ಮುರಿದವ. ಎಷ್ಟೋ ಹೇಳಿದ್ರೆ ನಾನು ಪಂಚಾಯತ್ ಕಡೆಯಿಂದ ಒಂದು ಯಾವುದೋ ಒಂದು ಕೆಲಸ ಮಾಡಲಾಗ್ಯಾರ. ಜಂಗಲ್ ಕಟಿಂಗ್ ಮಾಡ್ರಿ ಅಂತ ಕೇಸಿ ಹೇಳಿದ್ರೆ ನಾನು ಮಾಡಿಲ್ಲ. ಹಂಗಾಗಿ ಕೇಸಿ ಮತ್ತು ಅಣ್ಣಗೆ ಉಮೇಶ್ ಅಣ್ಣಗೆ ಕರೆ ಮಾಡಿದಂತ ಬಂದು ಕೇಸಿ ಗ್ರಾಮಕ್ಕೆ ಬಂದು ಕೇಸಿ ಇವಾಗ ಬಂದು ಕೇಸಿ ನೀಡ್ಯಾರ.
ನಿಮ್ಮ ಹೆಸರು?
ಭೀಮರಾಯ.
ಸರ್, ನನ್ನ ಹೆಸರು ನಿಂಗಪ್ಪ. ಇಲ್ಲಿ ದಾರಿ ಜರ ಭಾಳ ತಿಪ್ಪಲದ. ಎರಡು ಸಲ ಕಾಲ ಮುರಿದವ, ಎರಡು ಸಲ ಬಿದ್ದಾವ ಗಾಡಿ. ಏನು ಎರಡು ಸಲ ಬಿದ್ದು ಭಾಳ ಹೈರಾಣ ಆಗ್ಯದ. ದಾರಿನ ಪಾಡಿಲ್ಲ ಇಲ್ಲಿ. ದಾರಿ ಸ್ವಲ್ಪ ಜರ ಅಡಲ ಆದ್ರೆ ಪಾಡ, ಜರ ಚಂದ ಆಗ್ತದಂತ ಈಗ.
ಓಕೆ.
ಹಾಂ.
ನೀವು?
ನಿಮ್ಮ ಹೆಸರು?
ನಮ್ಮ ಹೆಸರು ನಿಂಗಪ್ಪ.
ಹಾಂ, ರೈಟ್.
ಮನಗಡೆ.
ನಮಸ್ಕಾರ ಹಾಕಿ ಬರ್ತಾ ಇದ್ದೀನಿ ಸರ್. ಹಳ್ಳಿಗಿನ ಒಂದು 2 ನಿಮಿಷ ಇರ್ರಿ, ಅಲ್ಲೇ ಕುಂದ್ರೆ ಪೇಪರ್ ಓದ್ಕೊಂಡು ಬರ್ತೀನಿ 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 ಬರ್ತೀನಿ.
ಇಲ್ಲ, ಅತ್ತೆ ಪೇಪರ್ಲ ಪಾಯಿಂಟ್ ವ್ಯವಸ್ಥೆ.
ಜನಗಳು ಯಾರು ಗಾಡಿ ತೊಗೊಂಬಂದ್ರು ಯಾಕಂದ್ರೆ ಬರ್ತೀರಿ, ಯಾರೇನು ಗುದ್ದಿದ್ರೆ ತೊಂದರೆ ಆತಲ್ಲ? ಆತಲ್ಲ? ನೀವು ಸ್ವಚ್ಛ ಮಾಡ್ಬೇಕಂತೀರಿ ನೀವು. ಏನು ಅಂಜಬಾಡ್ರಿ, ಇದೆಲ್ಲ ಇದನ್ನ ಸ್ವಚ್ಛ ಮಾಡ್ಸಲಕ್ಕೆ ಪೇಪರ್ ಸ್ವಚ್ಛ ಮಾಡ್ತಾರೆ. ಪಟಕ್ನ ಯಾರನ್ನ ಗಾಡಿ ಬಂದು ಸ್ಕಿಡ್ಡಾಗಿ ನಿಮ್ಗೆ ಬಡದ್ರ ತೊಂದರೆ ಆತಲ್ಲ?
ಹ್ಞೂ.
ಯಾವ ಊರಮ್ಮ ನಿಮ್ಮದು? ಚಿಂತಕುಂಟ.
ಚಿಂತಕುಂಟ.
ಏನು ಓದ್ಲಕತ್ರಿ ನಿಮ್ಮ?
9th class Kannada.
ಮುಂದೆ ಏನಾಗ್ಬೇಕಂತ ಮಾಡ್ರಿ ನೀವು ಓದಿ?
ಯಾವ್ದಾದ್ರ ಒಂದು ಸಣ್ಣ ಜಾಬ್ ತಗೋಬೇಕು.
ಇಲ್ಲ, ಸಣ್ಣದಾಗ ದೊಡ್ಡದ ಆಸೆ ಇಟ್ಕೋಬೇಕು, ಸಣ್ಣ ತೊಗೊಬಾರ್ದು. ಯಾರು ಮಗಳು ನೀವು?
ಚಂದ್ರಪ್ಪನ ಮಗ.
ಚಲೋ ಓದ್ಬೇಕಮ್ಮ, ಚೆನ್ನಾಗಾಗ್ರಿ. ನಂದೇನು ಇವೆಲ್ಲ ಸ್ವಚ್ಛ ಇಲ್ಲ ಅಂತ ಫೋನ್ ಹಚ್ಚಿದ್ದೆ. ಅದಕ್ಕೆ ಮುಂದೆ ಯಾಕಂದ್ರೆ ಮುಳ್ಳು ಬಡಿತಾವೆ ಗಾಡಿ ಮೇಲೆ ಕುಂತು. ಈಗ ನಿಮ್ಮ ತಂದೆಯವರು ಗಾಡಿ ಬಿಡಕ್ಕೆ ಬಂದ್ರೆ ಅಂತ ತಿಳ್ಕೊರಿ, ಪಟ್ಕನ ಕಣ್ಣಿಗೆ ಮುಳ್ಳು ಬಡಿದ್ರೆ ಕಣ್ಣು ಸಿಗ್ತದೆ ನಮ್ಗೆ.
ಇಲ್ಲಿನ ಆಕ್ಸಿಡೆಂಟ್ ಆಗ್ಯದಣ್ಣ, ಇಲ್ಲೇ ಇಲ್ಲಿ ಜಾಗ.
ಇಲ್ಲಿ ಆಕ್ಸಿಡೆಂಟ್ ಆಗ್ಯದ ನಮ್ಮ.
ಇಲ್ಲಿ ಇಲ್ಲಿ ಮನಾರಾಗಿ ಆಕ್ಸಿಡೆಂಟ್.
ಈಗ ಇವಾಗ ಇವ್ರ ಅಣ್ಣನ ಮಗಂದ ಇಲ್ಲೇ ಕಾಲು ಮುರಿದಿತ್ತು ಸರ್.
ಹಾಂ ಹಾಂ ಹಂಗಾಗಿ ನಾವು ಏನದ ಇದನ್ನು ಸ್ವಚ್ಛ
ಮೂವರ್ದು ಇದೇ
ಮೂವರ್ದು
ಮಾಡೋದಂತ ನಾನು ಇವತ್ತು ಬೇರೆ ಕೆಲಸಕ್ಕೆ ಬಂದಿದ್ದೆ.
ವರ್ಷನೇ ಮೂವರ್ದಾಗ್ಯದ ಇಲ್ಲಿ.
ಮಲ್ಲ ಹಾಡಕ್ಕಿಂದ ಕ್ಯಾಪ್.
ಚಿಂತಕೊಂಡ ಸ್ಕೂಲಿಗೆ ಹೋಗಿದ್ದೆ, ಅಲ್ಲಿ ನೀರಿಲ್ಲ, ಹುಡುಗರಿಗೆ ತೊಂದರೆ ಅದ, ಅಲ್ಲಿ ಹೋಗಿ
ಇದೇನು ಇರ್ತೈತಲ್ಲ ಇದು ಈಡ.
ಭಾರಿ ಡೇಂಜರ್ ಕಾಣಿಸಲ್ಲ.
ಮೂರೆರಡು ಸಾವಿರ ಹೋಗ್ಬೇಕು.
ಇಲ್ಲಿ ಒಂದು ಕಾಲು ಮುರಿತಾಣ ಒಬ್ಬ ಯಜಮಾನ್ದು.
ನಂಬುದೇ.
ಹಾಂ ಹಾಂ ಹೋಗಿ
4 ಫೀಟ್ ಅಣ್ಣ, 4 ಫೀಟ್.
ಹಾಂ ಹುಡುಗರು ಬರ್ಲಕತ್ತಾವ, ಅಂದ್ಲಕತ್ತಾವ, ಯಾರು ದೀಡ ನಮಸ್ಕಾರ ಮಾಡ್ಲಕತ್ತಾರ. ಪೂರ ಮಕ್ಕ ನೀ ಏನಂದಲ್ಲ
ಕನಕ.
ಅಷ್ಟೇ ಮನುಷ್ಯ. ನೀ ಅಲ್ಲಿ ಗಾಡಿಯಲ್ಲಿ ಮಕ್ಕಳೇ ಉದ್ದಕ್ಕೆ ಎಷ್ಟಾತ ನೋಡು, ಉದ್ದಕ್ಕೆ ದೀಡ ನಮಸ್ಕಾರ ಮಾಡಿದ್ರೆ ಮಕ್ಕ ಹಾಗೆ ಹಿಂಗ ಹಿಂಗೆ. ನಮ್ಮ ಒಂದು ನಿಮಿಷ ನಾ ಇದ್ರಾಗಿ ನಾನು ಕೋಟಿಗೇರ ಚಿಂತಕೊಂಡು ಮುಂಜಾನೆ 6 ಗಂಟೆಗೆ ಬಂದು ನಾನು ಹಳ್ಳ್ಯಾಗಿನಿ, ಹಳ್ಳ್ಯಾವ ಅಂಜು ಇಲ್ಲಿ ಬನ್ನಿ. ರೈಟ್.
ಚಂದ ಬಾರಿ ಬೆಲ್ಲ ಬಾಯ್ತಲ್ಲಿ ಕಣಕ. ಮತ್ತೆ ಹಿಂದಕ್ಕೆ ಬರ್ಲೆ ವಿಡಿಯೋ ಮಾಡ್ತೀನಿ.
ಹೈಸ್ಕೂಲ್ಗೆ ಎಲ್ಲಿ ಹೋಗ್ಬೇಕಮ್ಮ ನೀವು? ಯಾವ್ದು ಕೊಡ್ರ ಅಲ್ಲಿ ಹೋಗಿ ರೋಡ್ಲಿಂದ ಹೋಗ್ಬೇಕಾ? ಇವತ್ತು ಸ್ಯಾಟರ್ಡೆ ಎಷ್ಟೊತ್ತಿಗೆ ಬಿಟ್ಟದ ನಿಮಗೆ?
ಒಂದೂವರೆ.
ಒಂದೂವರೆ ಬಿಡುತ್ತಾ? ಆಯ್ತಾ? ಇಲ್ಲಿ ಇವೆಲ್ಲ ಹಿಂಗೆಲ್ಲ ಇದ್ರ ನೀವು ಮರ್ಪಟ್ಟು ನೀವು ಬರ್ತಿರ್ತೀರಿ ಸ್ಕೂಲ್. ಪಟ್ನ ಯಾವ್ದಾರು ಗಾಡಿ ಬಂದ್ರೆ ಆಕ್ಸಿಡೆಂಟ್ ಆಗ್ತದಿಲ್ಲ ಅಂತ ಆಗ್ಬೇಕು. ಇದು ಸ್ವಚ್ಛ ಇರ್ಬೇಕಿಲ್ಲ, ಎರಡು ಕಡೆ ಸ್ವಚ್ಛ ಇರ್ಬೇಕು. ಕಂಟಿನ್ಯೂ ತೊಗೊಂಬಿಡು, ಒಂದು ಫೋಟೋ ತಗೋ, ವಿಡಿಯೋ ತಗೋ.
ಇಲ್ಲಿ ನಿಲಬಡ್ರಪ್ಪ, ಲೈನ್ ನಿಲಬಡ್ರಿ, ನಿಲಬಡ್ರಿ ಅಂತ ತಾಸಿನ ಗಿಡದಾಗ ತಾಸಿನ
ಸ್ವಲ್ಪ ಸೈಡ್ ಸೈಡ್ ನಿಂದ್ರೆ ಕಾಣಲಿ, ಇನ್ನೊಂದು ಸ್ವಲ್ಪ ಸೈಡಿಗೆ ಕಾಣ್ಬೇಕು, ಗಿಡ ಕಾಣ್ಬೇಕು, ಗಿಡ ಕಾಣ್ಬೇಕು. ಪಾಯಿಂಟ್ ತರ್ಬಿಡಕು, ಹಂಗೆ ಬಾ, ಬಿಚ್ಚದು ಬಿಚ್ಚ ಬೆಚ್ಚ.
ನಿಲಬಡ್ರಿ, ನಿಲಬಡ್ರಿ.
ಅಲ್ಲಲ್ಲ, ಜಿಗಿ ಜಿಗಿ.
ಏನು ಬರೀ ಎಷ್ಟು ಜಗ್ಗಿ ಆಗ್ಲಕತ್ತೇವ ಇಲ್ಲಿ.
ಬಾರ. ಹ್ಮ್.
ಊರಿಗೆ.